ಶ್ರೀ ರಾಘವೇಂದ್ರ ಸ್ವಾಮಿಗಳಿಗೆ ಪ್ರಿಯವಾದ ಅವಲಕ್ಕಿ ಪ್ರಸಾದ ಮಾಡುವುದು ಹೇಗೆ ತೋರಿಸ್ತಾ ಇದ್ದೀನಿ. ಮತ್ತೆ ಗಣಪತಿಗೂ ಇದನ್ನೇ ಮಾಡ್ತಾರೆ, ಶ್ರೀಕೃಷ್ಣನಿಗೂ ಇದನ್ನೇ ಮಾಡ್ತಾರೆ. ತುಂಬಾ ಪ್ರಿಯವಾದ ಖಾದ್ಯ, ಮತ್ತೆ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದ್ಸಲಿ ಮಾಡಿ ಇಟ್ಕೊಂಡ್ರೆ 15 ದಿವಸ ಇಟ್ಕೊಂಡು ತಿನ್ಬೋದು. ಟೂರಿಗೆಲ್ಲ ಹೋಗ್ಬೇಕಂದ್ರೆ ಇದನ್ನ ಮಾಡಿ ಬಾಕ್ಸಿಗೆ ಹಾಕೊಂಡು ತಗೊಂಡು ಹೋಗ್ಬೋದು. ಹಾಗಾದ್ರೆ ಬನ್ನಿ, ಇದಕ್ಕೆ ಏನೇನ್ ಪದಾರ್ಥ ಹಾಕ್ಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ. ಮತ್ತೆ ತುಂಬಾ ಸರಳವಾದ ವಿಧಾನದಲ್ಲಿ ಮಾಡ್ಕೋಬಹುದು. ಒಂದು ಬಾಣ್ಲಿಗೆ ಅರ್ಧ ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡಿದ್ದೀನಿ. ತುಪ್ಪ ಚೆನ್ನಾಗಿ ಕರಗಿದ್ಮೇಲೆ 1 ಸ್ಪೂನ್ ಅಷ್ಟು ಬಿಳಿ ಎಳ್ಳು ಹಾಕೊಂತ ಇದ್ದೀನಿ. ಬಿಳಿ ಎಳ್ಳು ಅಷ್ಟೇ ತುಪ್ಪದಲ್ಲಿ ಒಂದ್ ಸ್ವಲ್ಪ ಫ್ರೈ ಆಗ್ಬೇಕು, ಒಳ್ಳೆ ಘಮ ಬರಕ್ ಶುರು ಆಗುತ್ತೆ. ನೋಡಿ, ಈಗಿಷ್ಟು ಫ್ರೈ ಆಗಿದೆ. ಒಂದ್ ಸ್ವಲ್ಪ ಗೋಡಂಬಿ ಹಾಕೊಂತಿದ್ದೀನಿ. ಗೋಡಂಬಿನೂ ಅಷ್ಟೇ ಒಂದ್ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು. ಸ್ವಲ್ಪ ದ್ರಾಕ್ಷಿ ಹಾಕೊಂತಿದ್ದೀನಿ. ಇಷ್ಟೇ ಹಾಕೋಬೇಕಂತ ಏನಿಲ್ಲ, ಎಷ್ಟು ಬೇಕೋ ಅಷ್ಟು ನೀವು ಹಾಕೋಬಹುದು. ಒಂದು ಅಳತೆ ಅನ್ನೋದು ಏನಿರಲ್ಲ. ಗೋಡಂಬಿ ದ್ರಾಕ್ಷಿ ಸ್ವಲ್ಪ ಕಲರ್ ಚೇಂಜ್ ಆಯ್ತು. ಒಂದು 2 ಸ್ಪೂನ್ ಅಷ್ಟು ಒಣಕೊಬ್ಬರಿ ತುರಿ ಹಾಕೊಂಡಿದ್ದೀನಿ. ಒಣಕೊಬ್ಬರಿ ಹಾಕೊಳ್ಳೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಒಂದು ಮಿಕ್ಸಿ ಜಾರಿಗೆ 3 ಸ್ಪೂನ್ ಅಷ್ಟು ಹುರ್ಗಡ್ಲೆ ಹಾಕೊಂಡಿದ್ದೀನಿ. ಚಟ್ನಿ ಮಾಡ್ತೀವಲ್ವಾ, ಹುರ್ಗಡ್ಲೆ ಪುಟಾಣಿ ಅಂತೀವಲ್ವಾ, ಅದು ನುಣ್ಣಗೆ ಪೌಡರ್ ಮಾಡ್ಕೋಬೇಕು. ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಬೇಡ, ಸ್ವಲ್ಪ ನಾನು ಅದರಲ್ಲಿ ಬಳಸೋದು. ಈಗ ಒಂದು ಬಾಣ್ಲಿಗೆ 3 ಟೇಬಲ್ ಸ್ಪೂನ್ ಅಷ್ಟು ಬೆಲ್ಲ ಹಾಕೊಂಡಿದ್ದೀನಿ. ನಾನು ಆರ್ಗ್ಯಾನಿಕ್ ಹಾಕೊಂತ ಇದ್ದೀನಿ. ಸ್ವಲ್ಪ 2 ಸ್ಪೂನ್ ಅಷ್ಟು ನೀರ್ ಹಾಕೊಂಡಿದ್ದೀನಿ. ಬೆಲ್ಲ ಕರಗೋಷ್ಟಷ್ಟೇ ಚೆನ್ನಾಗಿ ಮೆಲ್ಟ್ ಆಗ್ಬೇಕು. ಎಲ್ಲ ಕರಗಿ ಈ ತರ ಬರುತ್ತೆ ನೋಡಿ, ಯಾವ್ದು ಪಾಕ ಅಲ್ಲ, ಜಸ್ಟ್ ಚೆನ್ನಾಗಿ ಕರಗಿದ್ಮೇಲೆ ಬಬಲ್ಸ್ ಬರುತ್ತೆ. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ಬೇಕು ಈ ಟೈಮಲ್ಲಿ, ಇನ್ನೂ ಜಾಸ್ತಿ ಆಗ್ಬಾರ್ದು. ಇಷ್ಟು ಬಂದ್ರೆ ಸಾಕು. ಈಗ ಕರ್ದಿರೋ ಗೋಡಂಬಿ ದ್ರಾಕ್ಷಿ ಹಾಕೊಂಡು ಕೈ ಆಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆಗ್ಬೇಕು ಬೆಲ್ಲದ ಜೊತೆಗೆ. ಎಷ್ಟೊಳ್ಳೆ ಘಮ ಬರ್ತಿದೆ ಗೊತ್ತಾ. 1 ಸ್ಪೂನ್ ಅಷ್ಟು ಹುರುಗಡ್ಲೆ ಪುಡಿ ಹಾಕೊಂಡಿದ್ದೀನಿ ಅಷ್ಟೇ. ನಾನು ಹಾಕಿರೋ ಮೆಜರ್ಮೆಂಟಿಗೆ 1 ಸ್ಪೂನ್ ಅಷ್ಟು ಸಾಕು. ಎಲ್ಲ ಮಿಕ್ಸ್ ಆದ್ಮೇಲೆ ತಣ್ಣಗಾಕೆ ಬಿಟ್ಬಿಡಿ. ಚೆನ್ನಾಗಿ ತಣ್ಣಗಾಗ್ಬೇಕು. ಈಗ ತಣ್ಣಗಾಗಿದೆ. 100 ಗ್ರಾಮ್ ಅಷ್ಟು ಡೀಲಕ್ಸ್ ಅವಲಕ್ಕಿ ಹಾಕೊಂತ ಇದ್ದೀನಿ. ತೆಳ್ಳಗೆ ಅಗ್ಲಕ್ಕಿರುತ್ತಲ್ವಾ, ಅದನ್ನ ಹಾಕೊಂಡಿದ್ದೀನಿ. ಇನ್ನೂ ತೆಳ್ಳಗಿರೋದ್ ತಗೋಬೇಡಿ, ನೈಲಾನ್ ಅವಲಕ್ಕಿ ತಗೋಬಾರ್ದು, ಡೀಲಕ್ಸ್ ಅವಲಕ್ಕಿ ತಗೋಬೇಕು. ಹಾಕೊಂಡು ಚೆನ್ನಾಗಿ ಕೈ ಆಡ್ಕೋಬೇಕು. ನೋಡಿ ಕಲರ್ ಎಷ್ಟ್ ಚೆನ್ನಾಗ್ ಬಂತು, ಒಳ್ಳೆ ಘಮ ಬರ್ತಾ ಇದೆ. ತಿನ್ನಕ್ಕೂ ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದು. ಇದು ರಾಘವೇಂದ್ರ ಸ್ವಾಮಿಗಳಿಗೆ ಪ್ರಿಯವಾದ ಅವಲಕ್ಕಿ ನೈವೇದ್ಯ ಅಂತಾನೆ ಹೇಳ್ಬೇಕು. ಆಮೇಲೆ ಶ್ರೀಕೃಷ್ಣ ಪರಮಾತ್ಮನಿಗೆ ಮತ್ತೆ ಗಣಪತಿಗೆ ಎಲ್ಲರಿಗೂ ಇದು ತುಂಬಾ ಪ್ರಿಯವಾದ ಒಂದು ಖಾದ್ಯ ನೈವೇದ್ಯ. ಅವಲಕ್ಕಿ ಪ್ರಸಾದನ ಮಾಡಿಟ್ಕೊಂಡ್ರೆ 15 ದಿವಸ ಇಟ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಪರಿಮಳ ಕಿಚನ್ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.